ರಾಜ್ಯದಲ್ಲಿ ಇನ್ನೊಂದು ವಾರ ವರುಣಾರ್ಭಟ ನಡೆಯಲಿದೆ ಎಂದು ಭಾರತೀಯ ಹವಾಮಾನ ಇಲಾಖೆ ಎಚ್ಚರಿಸಿದೆ. ಸೆಪ್ಟೆಂಬರ್ ಹದಿನಾಲ್ಕರವರೆಗೆ ಕರಾವಳಿ ಭಾಗ, ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡದಲ್ಲಿ ಯೆಲ್ಲೋ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಇನ್ನು ಸೆಪ್ಟೆಂಬರ್ ಹತ್ತು, ಹನ್ನೆರಡರಂದು ಬೆಳಗಾವಿಯಲ್ಲಿ ಯೆಲ್ಲೋ ಅಲರ್ಟ್, ಸೆಪ್ಟೆಂಬರ್ ಹತ್ತು, ಹನ್ನೊಂದು, ಹನ್ನೆರಡರಂದು ಬೀದರ್, ಕಲಬುರಗಿ ಜಿಲ್ಲೆಯಲ್ಲಿ ಯೆಲ್ಲೋ ಅಲರ್ಟ್, ಸೆಪ್ಟೆಂಬರ್ ಹನ್ನೆರಡರಂದು ಧಾರವಾಡ ಯೆಲ್ಲೋ ಅಲರ್ಟ್, ಸೆಪ್ಟೆಂಬರ್ ಹನ್ನೆರಡರಂದು ವಿಜಯಪುರ ಯೆಲ್ಲೋ ಅಲರ್ಟ್, ಸೆಪ್ಟೆಂಬರ್ ಹತ್ತು, ಹನ್ನೆರಡರಂದು ಯಾದಗಿರಿ ಯೆಲ್ಲೋ ಅಲರ್ಟ್ ಎಂದು ಎಚ್ಚರಿಕೆ ನೀಡಲಾಗಿದೆ. ಬೆಂಗಳೂರಿನಲ್ಲಿ ಇನ್ನೂ ವರುಣಾರ್ಭಟ ಇದ್ದು ನಾಳೆ ಯೆಲ್ಲೋ ಅಲರ್ಟ್ ಘೋಷಿಸಲಾಗಿದೆ. ಸೆಪ್ಟೆಂಬರ್ ಒಂಬತ್ತರಿಂದ ಸೆಪ್ಟೆಂಬರ್ ಹನ್ನೆರಡರವರೆಗೆ ಕಲಬುರಗಿ ಜಿಲ್ಲೆಯಾದ್ಯಂತ ಭಾರೀ ಮಳೆಯಾಗಲಿದೆ ಅಂತ ಕಲಬುರಗಿ ಜಿಲ್ಲಾಡಳಿತಕ್ಕೆ ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ಭೀಮಾ ನದಿ ತೀರ, ಕಾಗಿಣಾ ನದಿ ತೀರ, ಸನ್ನತಿ ಗ್ರಾಮದ ಬ್ರಿಡ್ಜ್ ಕಂ ಬ್ಯಾರೇಜ್, ಬೆಣ್ಣತೋರ ಜಲಾಶಯ, ಕೆಳದಂಡೆ ಮುಲ್ಲಾಮಾರಿ ಸೇರಿದಂತೆ ನದಿ ತೀರದಲ್ಲಿ ಎಚ್ಚರಿಕೆ ನೀಡಿದೆ. ಇನ್ನು ಕಲಬುರಗಿ ಜಿಲ್ಲೆಯ ಕಮಲಾಪುರ ತಾಲೂಕಿನ ಲಾಡಾ ಮುಗಳಿ ಗ್ರಾಮದಲ್ಲಿ ತುಂಬಿ ಹರಿತಾ ಇದ್ದ ನದಿಯಲ್ಲಿ ಲಾಡಾ ಮುಗಳಿ ಗ್ರಾಮದ ಯುವತಿ ನೀರಿನಲ್ಲಿ ಕೊಚ್ಚಿ ಹೋದ ಘಟನೆ ನಡೆದಿದೆ. ಲಾಡಾ ಮುಗಳಿ ಗ್ರಾಮದ ಹದಿನೆಂಟು ವರ್ಷದ ದಾನೇಶ್ವರಿ ತಾಯಿ ಜೊತೆಗೆ ತೆರಳಿದ್ದ ವೇಳೆ ಹಳ್ಳದಲ್ಲಿ ಕೊಚ್ಚಿ ಹೋಗಿದ್ದಾಳೆ. ಬೆಳಗಾವಿಯಲ್ಲಿ ದಿಢೀರ್ ಮಳೆಗೆ ಹಳ್ಳ ಕೊಳ್ಳಗಳು ಉಕ್ಕಿ ಹರಿದಿದ್ದು ಯುವಕ ನೀರಿನಲ್ಲಿ ಕೊಚ್ಚಿ ಹೋಗಿದ್ದಾನೆ. ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಕೊಳವಿ ಗ್ರಾಮದಲ್ಲಿ ಇಪ್ಪತ್ತೈದು ವರ್ಷದ ದಂಡಪ್ಪ ಬಸಪ್ಪ ಮಾಲಾದಿನ್ನಿ ಕೊಚ್ಚಿ ಹೋಗಿದ್ದಾನೆ. ಸ್ಥಳಕ್ಕೆ ಅಗ್ನಿಶಾಮಕ ದಳ ಸಿಬ್ಬಂದಿ ದೌಡಾಯಿಸಿದ್ದು ಯುವಕನಿಗಾಗಿ ಶೋಧ ಕಾರ್ಯ ನಡೆಸಲಾಗ್ತಾ ಇದೆ. ಯಾದಗಿರಿ ಜಿಲ್ಲೆಯಲ್ಲಿ ಮಳೆಯ ಅವಾಂತರ ಮುಂದುವರೆದಿದ್ದು ಭಾರಿ ಮಳೆಗೆ ವಂಕಸಂಬ್ರದ ಯಲ್ಲಮ್ಮ ಕೆರೆ ಕೋಡಿ ಒಡೆದಿದೆ. ನಾರಾಯಣಪೇಟೆಗೆ ಸಂಪರ್ಕ ಕಲ್ಪಿಸುವ ರಸ್ತೆ ಜಲಾವೃತವಾಗಿದೆ. ವಡವಟ, ತುರುಕಲದೊಡ್ಡಿ, ಬಸಾಪುರ, ಇಡ್ಲೂರು, ಜೈಗ್ರಾಮ ಗ್ರಾಮಗಳ ಸಂಪರ್ಕ ಕಡಿತವಾಗಿದೆ. ಯಲ್ಲಮ್ಮ ಕೆರೆ ಕೋಡಿ ಕೆಳಭಾಗದಲ್ಲಿರುವಂತಹ ಮನೆಗಳಿಗೆ ನೀರು ನುಗ್ಗಿದೆ. ಕೆರೆ ಕೋಡಿ ಒಡೆದಿರೋದ್ರಿಂದ ಹತ್ತಿ, ಭತ್ತ, ತೊಗರಿ ಹಾಗೂ ಇತರೆ ಬೆಳೆ ನಾಶವಾಗಿದೆ.
ಒಂದು ಗೌರ್ಮೆಂಟ್ ಒಂದು ಮನೆ ಇಲ್ಲ.
ಯಾದಗಿರಿಯಲ್ಲಿ ಸುರಿದ ಮಳೆಯಿಂದ ಅಪಾರ ಪ್ರಮಾಣದ ಬೆಳೆ ಹಾನಿಯಾಗಿದೆ. ಬೆಳೆ ಹಾನಿ ಅಧ್ಯಯನಕ್ಕೆ ಕೇಂದ್ರದ ನೆರೆ ಅಧ್ಯಯನ ತಂಡ ಆಗಮಿಸಿತ್ತು. ವಡಗೇರ, ಶಹಾಪುರ, ಸುರಪುರ ಭಾಗದಲ್ಲಿ ಹಾನಿಯಾದ ಭತ್ತ, ಹತ್ತಿ ಸೇರಿದಂತೆ ಬೆಳೆಗಳನ್ನು ಪರಿಶೀಲಿಸಿದರು. ಈ ವೇಳೆ ರೈತನೊಬ್ಬ ಕೃಷಿ ಅಧಿಕಾರಿಗಳ ವಿರುದ್ಧ ಕೇಂದ್ರ ತಂಡದ ಎದುರೇ ಗುಡುಗಿದ. ಕೃಷಿ ಇಲಾಖೆಯ ಅಧಿಕಾರಿಗಳು ಬೆಳೆ ಹಾನಿ ಪರಿಶೀಲನೆ ಮಾಡ್ತಿಲ್ಲ ಅಂತ ಹೇಳಿದ್ದಾನೆ.
ನಿರಂತರವಾಗಿ ಮಳೆ ಸುರಿಯೋದ್ರಿಂದ ರೈತರು ಮತ್ತು ಬಡ ಜನರು, ಬಡವರ ಮನೆಗಳು ಸುಮಾರು ಹಾಳಾಗ್ಯಾವ. ಆದ್ದರಿಂದ ಸೆಂಟ್ರಲ್ ಟೀಮ್ ಬಂದು ಜನರ ಸ್ಪಂದನೆ ಮಾಡಿಲ್ಲ. ಅವರು ತಮ್ಮದು ತಾವೇ ವಿಚಾರ ಮಾಡಿ ಅಧಿಕಾರಿಗಳು ಚರ್ಚೆ ಮಾಡಿ ಹೋಗ್ಯಾರ. ಬಟ್ ಜನರ ಮಾ ಬಾಯಿಂದ ಯಾವುದೇ ಸಮಸ್ಯೆ ನಿಮಗೇನು ಪರಿಹಾರ ಬೇಕು ಏನು.
ಯಾದಗಿರಿ ಜಿಲ್ಲೆಯಲ್ಲಿ ಒಂದು ಲಕ್ಷದ ನಲವತ್ತೊಂದು ಸಾವಿರ ಹೆಕ್ಟೇರ್ ಬೆಳೆ ಹಾನಿಯಾಗಿದೆ. ಒಂಬೈನೂರ ಇಪ್ಪತ್ತೊಂಬತ್ತು ಮನೆಗಳು ಮಳೆಯಿಂದ ಹಾನಿಯಾಗಿದೆ. ಜಿಲ್ಲೆಯಲ್ಲಿ ಮೂರು ಜೀವಗಳು ಬಲಿಯಾಗಿದ್ದು ಹನ್ನೆರಡು ಪ್ರಾಣಿಗಳು ಅಸುನೀಗಿವೆ ಅಂತ ಜಿಲ್ಲಾಧಿಕಾರಿ ಸ್ನೇಹಲ್ ಆರ್ ಮಾಹಿತಿಯನ್ನು ನೀಡಿದ್ದಾರೆ.
ಇವತ್ತು ಇಂಟರ್ ಮಿನಿಸ್ಟೀರಿಯಲ್ ಸೆಂಟ್ರಲ್ ಟೀಮ್ ನಮ್ಮ ಜಿಲ್ಲೆಯನ್ನು ವೀಕ್ಷಣೆ ಮಾಡಲಿಕ್ಕೆ ಬಂದಿದ್ದಾರೆ. ಮಳೆಯಿಂದ ಆಗಿರುವಂತಹ ಏನೇನು ಸಮಸ್ಯೆಗಳಿದೆ ಅದನ್ನ ವೀಕ್ಷಣೆ ಮಾಡಲಿಕ್ಕೆ ಬಂದಿದ್ದಾರೆ. ಈಗ ನಾವು ಕ್ರಾಪ್ ಲಾಸನ್ನು ಗುಲ್ಶರಾಮ್ ಗ್ರಾಮದಲ್ಲಿ ತೋರಿಸ್ಬಿಟ್ಟು ಈಗ ಅವ್ರಿಗೆ ನಾಯ್ಕಲ್ ಗ್ರಾಮಕ್ಕೆ ಕರ್ಕೊಂಡು ಬಂದಿದ್ದೀವಿ. ಇಲ್ಲಿ ಮನೆ ಒಳಗಡೆ ನೀರು ನುಗ್ಗಿರೋದನ್ನು ಅವ್ರಿಗೆ ತೋರಿಸಿದ್ದೀವಿ. ಈ ಹಳ್ಳಿಯಲ್ಲಿ ಸುಮಾರು ಅರವತ್ತೈದು ಮನೆಗಳಲ್ಲಿ ನೀರು ನುಗ್ಗಿ ಅವ್ರಿಗೆ ನಾವು ಹತ್ತು ಸಾವಿರ ರೂಪಾಯಿದ ಪರಿಹಾರವನ್ನು ತಕ್ಷಣವನ್ನು ಕೊಟ್ಟಿದ್ದೇವೆ.
ಕಲಬುರಗಿ ಜಿಲ್ಲೆಯಲ್ಲಿ ಮಳೆ ಅಬ್ಬರಕ್ಕೆ ಹಳ್ಳ ಕೊಳ್ಳಗಳು ತುಂಬಿ ಹರಿತಾ ಇದೆ. ಹೊನ್ನಕಿರಣಗಿ ಗ್ರಾಮದಲ್ಲಿ ಹಳ್ಳ ಉಕ್ಕಿ ಹರಿದಿದ್ದು ಹಲವು ಮನೆಗಳಿಗೆ ನೀರು ನುಗ್ಗಿದೆ. ಮನೆಯಲ್ಲಿನ ದವಸ ಧಾನ್ಯ ಹಾಳಾಗಿದೆ. ಸಾಕು ಹಂದಿಗಳು ಹಳ್ಳದ ನೀರಿನಲ್ಲಿ ಕೊಚ್ಚಿ ಹೋಗಿವೆ. ನೀರಿನ ರಭಸಕ್ಕೆ ಜಾಸ್ತಿ ಆಗಿರೋದ್ರಿಂದ ಹಂದಿಗಳನ್ನ ಕಾಪಾಡಲಾಗದೆ ಗ್ರಾಮಸ್ಥರು ಅಸಹಾಯಕರಾಗಿದ್ದಾರೆ. ಬಸ್ ಹಾಗೂ ಬೈಕ್ ಸವಾರರು ಹಳ್ಳದಲ್ಲಿ ಸಿಕ್ಕಾಕೊಂಡಿದ್ರು. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಇನ್ನು ಸ್ಕೂಲ್ನಿಂದ ಬರಲು ಪರದಾಡ್ತಿದ್ದ ಮಕ್ಕಳನ್ನ ಪೋಷಕರು ಹೆಗಲ ಮೇಲೆ ಹೊತ್ತು ಕರ್ಕೊಂಡು ಬಂದಿದ್ದಾರೆ. ನೋಡ ನೋಡುತ್ತಲೇ ಸೇತುವೆ ಕುಸಿದ ಘಟನೆ ವಿಜಯಪುರದಲ್ಲಿ ನಡೆದಿದೆ. ಸೋಗಲಿ ಮೂಕಿಹಾಳ ಮಧ್ಯದ ಸೇತುವೆ ಕುಸಿದು ಬೀಳುವ ದೃಶ್ಯ ಮೊಬೈಲ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಸದ್ಯ ಸೋಗಲಿ ಹಾಗೂ ಸುತ್ತಮುತ್ತಲ ಗ್ರಾಮಗಳ ಸಂಪರ್ಕ ಬಂದ್ ಆಗಿದೆ. ಚಿಕ್ಕಮಗಳೂರಲ್ಲಿ ಭಾರಿ ಮಳೆಯಿಂದಾಗಿ ಭೂಮಿ ಕುಸಿತವಾಗಿದ್ದು ಹಿರೇಬೈಲ್ ಕೊಟ್ಟಿಗೆಹಾರ ರಸ್ತೆ ಸಂಚಾರ ಅಸ್ತವ್ಯಸ್ತವಾಗಿದೆ. ಕಳಸಾ ತಾಲೂಕಿನ ಹಿರೇಬೈಲ್ ಬಳಿಯ ರಸ್ತೆಯಲ್ಲಿದ್ದ ಮಣ್ಣನ್ನ ತೆರವುಗೊಳಿಸಲಾಗ್ತಾ ಇದೆ. ಚಿತ್ರದುರ್ಗದ ಐತಿಹಾಸಿಕ ವಾಣಿವಿಲಾಸ ಸಾಗರ ಎಂಬತ್ತೊಂಬತ್ತು ವರ್ಷಗಳ ಬಳಿಕ ಜಲಾಶಯ ಭರ್ತಿಯಾಗಿದೆ. ಆದ್ದರಿಂದ ಡ್ಯಾಂನ ಹಿನ್ನೀರು ಪ್ರದೇಶದಲ್ಲಿನ ಬಂತನಗವಿ, ಪೂಜಾರಹಟ್ಟಿ ಗ್ರಾಮದ ಮನೆಗಳಿಗೆ ನೀರು ನುಗ್ಗಿದೆ. ನೂರಾರು ಎಕರೆ ಪ್ರದೇಶದಲ್ಲಿದ್ದ ವಿವಿಧ ಬೆಳೆ ಹಾನಿಯಾಗಿದೆ. ಹಿನ್ನೀರು ಪ್ರದೇಶಕ್ಕೆ ಹೊಸದುರ್ಗ ಶಾಸಕ ಗೂಳಿಹಟ್ಟಿ ಶೇಖರ್ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಟ್ರ್ಯಾಕ್ಟರ್ನಲ್ಲಿ ಕುಳಿತು ಹಿನ್ನೀರು ಪ್ರದೇಶಕ್ಕೆ ತೆರಳಿದ ಶಾಸಕರು ಸೂಕ್ತ ಪರಿಹಾರದ ಭರವಸೆಯನ್ನ ಕೊಟ್ಟಿದ್ದಾರೆ. ಇನ್ನು ವಾಣಿವಿಲಾಸ ಸಾಗರಕ್ಕೆ ಅಣೆಕಟ್ಟೆ ಸುರಕ್ಷಾ ಸಮಿತಿ ಹಾಗೂ ಹಿರಿಯೂರು ಶಾಸಕಿ ಪೂರ್ಣಿಮಾ ಶ್ರೀನಿವಾಸ್ ಭೇಟಿ ನೀಡಿದ್ದಾರೆ. ಬಾಗಲಕೋಟೆಯ ಹಿರೇ ಮಳಕಾವಿಯಲ್ಲಿ ಮಲಪ್ರಭಾ ನದಿಯಲ್ಲಿ ಕೊಚ್ಚಿ ಹೋದ ಯುವಕನ ಶವ ಪತ್ತೆಯಾಗಿದೆ. ನದಿಯಲ್ಲಿ ಅಳವಡಿಸಿದ್ದ ಪಂಪ್ಸೆಟ್ ತರಲು ದೇವೇಂದ್ರ ಎಂಬ ಯುವಕ ನದಿಗೆ ಇಳಿದಿದ್ದ. ಆದರೆ ಪ್ರವಾಹಕ್ಕೆ ಸಿಲುಕಿ ಕೊಚ್ಕೊಂಡು ಹೋಗಿದ್ದ. ಎರಡು ದಿನಗಳ ಬಳಿಕ ದೇವೇಂದ್ರನ ಶವ ಪತ್ತೆಯಾಗಿದ್ದು ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಸ್ಥಳಕ್ಕೆ ಆಗಮಿಸಿದ ಹುನಗುಂದ ಶಾಸಕ ದೊಡ್ಡನಗೌಡ ಪಾಟೀಲ್ ಕುಟುಂಬಕ್ಕೆ ಸಾಂತ್ವನ ಹೇಳಿದರು. ರಾಮನಗರದಲ್ಲಿ ನೆರೆ ಸಂತ್ರಸ್ತರಿಗೆ ಶಾಸಕಿ ಅನಿತಾ ಕುಮಾರಸ್ವಾಮಿ ಪರಿಹಾರ ಚೆಕ್ ವಿತರಿಸಿದ್ದಾರೆ. ರಾಮನಗರ ತಾಲೂಕು ಕಚೇರಿಯಲ್ಲಿ ನಡೆದ ಪರಿಹಾರ ವಿತರಣೆ ಕಾರ್ಯಕ್ರಮದಲ್ಲಿ ಎಪ್ಪತ್ತೈದಕ್ಕೂ ಹೆಚ್ಚು ನೆರೆ ಸಂತ್ರಸ್ತರಿಗೆ ಪರಿಹಾರ ಹಣ ವಿತರಣೆ ಮಾಡಿದ್ದಾರೆ. ತೊಂಬತ್ತೈದು ಸಾವಿರ ಐವತ್ತು ಸಾವಿರದಂತೆ ಸಂತ್ರಸ್ತರಿಗೆ ಪರಿಹಾರದ ಚೆಕ್ ವಿತರಣೆ ಮಾಡಿದ್ದಾರೆ. ಇದೇ ವೇಳೆ ಆರ್ಟಿಜಿಎಸ್ ಮೂಲಕ ಸಾವಿರಕ್ಕೂ ಹೆಚ್ಚು ಮಂದಿಗೆ ಪರಿಹಾರದ ಹಣ ವರ್ಗಾವಣೆ ಮಾಡಲಾಗಿದೆ. ಆರ್ಟಿಜಿಎಸ್ ಮೂಲಕ ಹತ್ತು ಸಾವಿರ ರೂಪಾಯಿ ಪರಿಹಾರ ನೀಡಲಾಗಿದೆ. ರಣಮಳೆಗೆ ಕಂಗಾಲಾಗಿದ್ದ ರಾಮನಗರ ತಾಲೂಕಿನ ಜನತೆಗೆ ಕೊಂಚ ನೆಮ್ಮದಿ ಸಿಕ್ಕಂತಾಗಿದೆ.